ತುಂಬಾ ಆಡಬೇಡಿ, ಗೇಮ್ ರ್ಯಾಂಕ್ ಇಳೀತದೆ. ಮಾಸ್ಟರ್ ಹೋಗ್ಬೇಡಿ, ರ್ಯಾಂಕ್ ಇಳಿಯುತ್ತದೆ. ವೆಚ್ಚ ಹೊಡಿಬೇಡಿ, ಯಾಕರೆ ಅಂತಾರೆ. ಗಿಫ್ಟ್ ಕೊಡಬೇಡಿ, ಗೇಮ್ ಅಂಡ್ ಹೋಗ್ತದೆ. ರಾಂಗ್ ಪುಷ್ ಮಾಡಬೇಡಿ, ಕಷ್ಟ ಆಗ್ತದೆ. ಜಾಸ್ತಿ ಆಡಬೇಡಿ, ಬೆರಳು ನೋಯುತ್ತದೆ. ಬರುವಾಗ ಬಟ್ ಹೋಗುವಾಗ ಬ್ರೋ, ಮಧ್ಯದಲ್ಲಿ ಬೊತ್ತುಗಿಟ್ಟೋ ಯಾಕಲೆ ಯಾಕಲೆ ಬಿಡೋಲೆ ಬಿಡೋಲೆ. ತುಂಬಾ ಅಡಿಗೆನ ರ್ಯಾಂಕ್ ಇಳೀತದೆ. ಮಾಸ್ಟರ್ ಹೋಗ್ಬೇಡಿ, ರಾಂಕ್ ಕಳಿಯುತ್ತದೆ. ಹೆಚ್ಚು ಪಡಿಬೇಡಿ, ಯಾಕರಂತಾರೆ. ಆಪೋಸಿಟ್ ಪ್ಲೇಯರ್ಗೆ ನಾನು ಹೆಚ್ಚು ಹೊಡಿತೀನಿ. ರ್ಯಾಂಕ್ ಮ್ಯಾಚಲ್ಲಿ ಬೋಟ್ ಹಾಕ್ತೀನಿ. ಗಂಟೆಗೊಂದ್ಸಲ ಫ್ರೆಂಡ್ಗೆ ಬೈತೀನಿ. ಫ್ರೆಂಡು ಬಂದರೆ ಹ್ಯಾಕರ್ ಹಾಕ್ತೀವಿ, ಕಾಣದಿದ್ದರೆ ಬೂತ್ ಹಾಕ್ತೀವಿ. ಎನೆಮಿ ಮುಂದಗಡೆ ಬಟ್ತರ ಹಾಕ್ತೀವಿ. ಸೆನ್ಸಿಟಿವಿಟಿ ಮಾರಿ ನನಗೆ ಒಂದು ಸಾರಿ ಸಿಕ್ಕಿ ಬಿಟ್ಟರೆ ಹ್ಯಾಕರ್ ಆಗ್ತೀನಿ. ಸೆನ್ಸಿಟಿವಿಟಿ ಸಿಕ್ಕರೆ ಹ್ಯಾಕರಂಪ ಗೇಮ್ ಪ್ಲೇ. ಆಗ ನನ್ನ ಫ್ರೆಂಡಿಗೆ ಗೇಮ್ನಲ್ಲಿ ಹೆಚ್ಚು ಹೊಡಿತೀನಿಲೇ, ಹೊಡಿತೀನಿಲೇ. ಅವನ್ ಬಾಟ್ ಬಾಟ್ ಅಂತೀನಿಲೇ, ಅಂತೀನಿಲೇ. ಹೋಗೋಲೆ ಹೋಗೋಲೆ. ತುಂಬಾಡಬೇಡಿ, ಗೇಮ್ ರಾಂಕ್ ಇಳೀತದೆ. ಮಾಸ್ಟರ್ ಹೋಗ್ಬೇಡಿ, ರಾಂಕ್ ಇಳಿಯುತ್ತದೆ. ಹೆಚ್ಚೋಟ್ ಹೊಡಿಬೇಡಿ, ಹ್ಯಾಕರ್ ಅಂತಾರೆ. ರ್ಯಾಂಕ್ ಮ್ಯಾಚ್ ಹೋದರೆ ಹ್ಯಾಕರ್ ಬರ್ತಾರೆ, ಕಸ್ಪ್ ಹೋದರೆ ಪ್ರೋ ಬರ್ತಾರೆ, ಕ್ರಾಫ್ಟ್ ಹಂಗೆ ಹೋದರೆ ಬಾಟ್ ತರ್ತಾರೆ. ಕ್ರಾಫ್ಟ್ ಹಿಟ್ಲ್ಯಾನ್ನಲ್ಲಿ ನಮಗೇನು ಸಿಗ್ತದೆ? ಬಾಟ್ ಅಂತಾರೆ, ನೂಬ್ ಅಂತಾರೆ, ಪ್ರೋ ಆದರೂ ನೂಬ್ ಅಂತಾರೆ, ಕಿಲ್ ಹೊಡೆದರೆ ಕಿಲ್ ಚೋರ ಅಂತಾರೆ. ನಾನು ಪ್ರೋ ಪ್ಲೇಯರ್ ಆದ್ರೆ ನಂಗಪ್ರು ಬುಗ್ಗೆ ಕರೀತಾನೆ, ಇಲ್ಲದಿದ್ದರೆ ನನ್ನ ರಿಕ್ವೆಸ್ಟ್ ತಗೊಳ್ಳದೆ ಇಲ್ಲ ಹೇಳ್ತಾ ಹೋದರೆ ನನ್ ಫ್ರೆಂಡು ಬೈತಾನೆ, ಬೈತಾನೆ. ಬಿಡಲೇ ಬಿಡಲೇ. ಸಾಂಗ್ ಇಷ್ಟ ಆದರೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಬೇಕಾಯ್ತದೆ.